ಓಕೆ, ನಾವು ನೋಡ್ತೀವಿ.
ಹಲೋ.
ಹಲೋ.
ಹ್ಞೂ, ಹೇಳೆ.
ಏನಕ್ಕ ರಾತ್ರಿ ಸುಶೀಲಮ್ಮನ ಮನೇಲಿ ಅಷ್ಟು ಜೋರು ಜೋರಾಗಿ ಗಲಾಟೆ ಆಗ್ತಾಯಿತ್ತು, ನೀನೇನಾರ ಹೋಗಿದ್ದಾ?
ಸರ್, ನಿಮ್ಮ ಅಪಾರ್ಟ್ಮೆಂಟ್ ಬರ್ಬೇಕಂದ್ರೆ ಸಿಟಿಯವರ ಸಿಗ್ನಲ್ ಸ್ಟಾಪ್ ಮಾಡ್ಕೊಂಡು ಬರ್ಬೇಕು. ಒಂದ್ಸಾರಿ ಆ ಸಿಸಿಟಿವಿ ಫುಟೇಜ್ ಚೆಕ್ ಮಾಡಿದ್ರೆ ಅವ್ನು ಯಾರು ಅಂತ ಕಂಡುಹಿಡಿಬೋದು.
ನಾನು ಹೋಗೋಣ ಅನ್ಕೊಂಡೆ.
ಹ್ಮ್
ಅಯ್ಯೋ, ನನ್ನ ಗಂಡ ನನಗೆ ಬೈದು ನಿನ್ಗೆ ಯಾಕೆ ಸುಮ್ಮ ಮನಿಕ ಅಂತ, ಅದಕ್ಕೆ ನಾನು ಸುಮ್ಮ ಮನಿಕೊಂಡೆ.
ಅದಕ್ಕೆ ಕೆಲವು
ಹ್ಮ್
ಓ, ಅಷ್ಟು ಜೋರು ಜೋರಾಗಿ ಜಗಳ ಆಡ್ತಾ ಇದ್ರಲ್ಲ.
ಪಾಸಿಬಿಲಿಟೀಸ್ ಇದೆ. ಅದನ್ನ ನೋಡ್ಬೇಕು. ನೀವು ಹೋಗಿ.
ಅಯ್ಯೋ, ಅವ್ನಿಗೆ ಎಂಡ್ ಜಾಸ್ತಿ ಆಯ್ತಲ್ಲ, ಹಂಗ ಆಡ್ತಿದ್ದ.
ಅದು ಹಾಗಲ್ಲ ಸರ್, ಅಪಾರ್ಟ್ಮೆಂಟ್ ಸರ್.
ಹೋಗಿದ್ದೆ ರಾತ್ರಿ, ನೇಮ್ ಮಾಡನೆ. ನನಗೂ ಭಯ ಆಗೋದು, ಕುಡ್ಕೊಂಬಂದ್ಬಿಟ್ಟು ಎಲ್ಲಿ ತಾಲ್ಗಿಲಿಗೆ ಹೊಡ್ದಾನೋ ಏನೋ ಅಂತ ಹೇಳ್ಬಿಟ್ಟು, ಹೆಂಡ್ತಿ ಮಕ್ಳಿಗೆ ಏನಾರ ಮಾಡ್ಬಿಟ್ಟಾನಲ್ಲ ಅಂತ ಬೈಕ್ ಹೆಂಗ್ ಓಡೋದೆ ನಾನೇ.
ಏನೋ ಪ್ರಾಬ್ಲಮ್, ಎಲ್ಲ ಹಾಗೆ ಮಾಡ್ಬಿಟ್ಟಿದ್ದಾರೆ. ಆ ಫೋರ್ಟೀನ್ ಸೆಂಟಿಮೀಟರ್ ಯೂಸ್ ಮಾಡಿಲ್ಲ.
ಇನ್ನೇನ್ ಮಾಡೋಣ, ನಮ್ಮನೇಲೂ ಹಂಗೆ ಅಂದ್ರು, ಸುಮ್ಮನಿಕೆ ನೀನು, ನಿನಗೆ ಯಾಕೆ ಅಕ್ಕಪಕ್ಕದ ಕತೆ, ಸುಮ್ಮನಿಕೆ ಅಂದ್ರು.
ವೆರಿಫೈಡ್ ಅಂತ ಹೇಳಿದಾಗ ಜೀರೋ ಅಬ್ಸರ್ವ್ ಮಾಡ್ತೀನಿ.
ಆದ್ರೂ ಮನುಷ್ಯದ ಕಳ್ಕೊಳಕ್ ಆಗುತ್ತೇನೆ ನಾವು?
ಆಮೇಲೆ ಏನಾದ್ರೂ ನೋಡಿದ್ರೆ ಕ್ಲೂಸ್ ಐಡೆಂಟಿಫೈ
ಹಾಂ.
ಹೋದೆ.
ಅವ್ನು ಹೇಳಿದ ಪ್ರಕಾರ ಸಿಡಾನ್
ಹೋದಾಗ ಅಯ್ಯೋ, ಅವ್ರ ಮನೆ ಗಲಾಟೆ ಅಂತಿರ್ತದಲ್ಲ.
ಹ್ಮ್
ಅವಳಿಗೆ ಎರಡೆರಡ್ ಸಾವಿರ ರೂಪಾಯಿ ಬರ್ತೈತಲ್ಲ ತಿಂಗ್ಳಿಗೆ ಎರಡ್ ಸಾವಿರ ರೂಪಾಯಿ.
ಹ್ಞೂ.
ಅದನ್ನ ಈಯಪ್ಪ ಎಣ್ಣೆ ಕುಡಿತಾನಲ್ಲ, ಇವನಿಗೆ ಎಣ್ಣೆ ರೇಟ್ ಜಾಸ್ತಿ ಮಾಡ್ಬಿಟ್ಟವ್ರಂತೆ.
ಹ್ಞೂ. ಅದಕ್ಕೆ ಅವಳೇನು ಮಾಡ್ತಾಳಂತೆ?
ಎಣ್ಣೆ ರೇಟ್ ಅವ ಅವನ್ ಪ್ರಶ್ನೆ ಏನ್ ಗೊತ್ತಾ? ಎಣ್ಣೆ ರೇಟ್ ಜಾಸ್ತಿ ಮಾಡಿ ಅವನ್ ಇಸ್ಕೊಂಡು ಅವ್ನ್ ಹೆಂಡತಿ ಕೊಡ್ತಾರಂತೆ. ಅಯ್ಯೋ ನನ್ ಕರ್ಮ, ನನ್ಗೆ ಒಂದ್ ಕಡೆ ನಗು ಬರೋದು, ಒಂದ್ ಕಡೆ ಸಿಟ್ಟು ಬರೋದು. ಅವಳು ಏನೋ ಮಾಡ್ತಾಳೆ ಹೇಳು? ಇವ್ಗೆ ಎಣ್ಣೆ ಜಾಸ್ತಿ ಆದ್ರೆ, ಎಣ್ಣೆದು ದುಡ್ಡು ಜಾಸ್ತಿ ಮಾಡಿದ್ರೆ ಸಿದ್ದರಾಮಯ್ಯ ಕೇಳ್ಬೇಕು ಹೋಗಿ, ಯಾಕೆ ನಮಗೆ ಎಣ್ಣೆ ಜಾಸ್ತಿ ಮಾಡಿದ್ದೀರಾ ರೇಟ?
ಚೆನ್ನಾಗಿ ಹೋಟೆಲ್ನಲ್ಲಿ ನಮ್ಮ
ನಾವೆಲ್ಲ ಏನ್ ಲೆಟರ್ ಬರ್ದು ಕೊಟ್ಟಿದ್ವಾ ನಮ್ ಸಿದ್ದರಾಮಣ್ಣಗೆ, ಎರಡೆರಡ್ ಸಾವಿರ ರೂಪಾಯಿ ಕೊಡೋಣ ಅವ್ರಿಗೆ ಎಣ್ಣೆ ರೇಟ ಜಾಸ್ತಿ ಮಾಡ್ಬಿಟ್ಟು ಅವ್ರು ತೀಸ್ಕೊಂಡು ನನಗೆ ಕೊಡ್ರಿ, ನಮಗ್ ಕೊಡ್ರಿ ಅಂತ ನಾವ್ ಯಾರಾದ್ರೂ ಕೇಳಿದೀವಿ ನೀವು ಹೋಗಿ?
ಅಯ್ಯೋ, ಈ ಕುಡುಕ್ರ ಕತೆ ಅಷ್ಟೇ ಬಿಡು.
ವಿಷಯ ಕಾಣಿಸ್ತಿಲ್ವಲ್ಲ.
ಅಯ್ಯೋ, ಇದು ಕಣೆ ಜಗಳ ಅವ್ರ ಮನೇಲಿ. ಅವ್ನ ಅಂತಾನು ಗಂಡ್ಸಾದ್ರೆ ಏ ರೇಟ್ ಜಾಸ್ತಿ ಆಗೈತೆ ಅಂತ ಬಿಡ್ಬೇಕಾಯ್ತಂತನು. ಹ್ಞೂ, ಬಿಡಲ್ಲ. ಹೆಂಡ್ರು ಮಕ್ಳು ಬಿಟ್ರು ಬಿಡ್ತಾರೆ, ಹೆಂಡ ಮಾತ್ರ ಬಿಡಲ್ಲ. ಅಯ್ಯೋ ಬಿಡೆ.